ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಎಲ್ಲ ಸೂಪರ್ ಆಗಿದ್ದೀವಿ. ಇವತ್ತು ನಾನೊಂದು daily vlog ಮಾಡೋಣ ಅಂತ ಬಂದಿದ್ದೀನಿ. ಈಗ ನಾನು ಫಸ್ಟಿಗೆ ನೋಡಿ, ಇಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಇದೊಂದು ವ್ಯೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಅಂದರೆ ಬೆಡ್ರೂಮಿಂದು ವಿಂಡೋ ಗ್ಲಾಸಿಗೆ ಬಂದು ಇದು ಸೌಂಡ್ ಮಾಡ್ತಾ ಇರುತ್ತೆ ಬರ್ಡ್. ಇದು ಕಲರ್ ಚೆನ್ನಾಗಿದೆ ಇದ್ರದ್ದು. ಇನ್ನೊಂದು ಬರುತ್ತೆ ಆರೆಂಜ್ ಕಲರಲ್ಲಿ, ಇದೊಂದು ಇನ್ನೊಂದು. ಅದಿವತ್ತು ಬಂದಿಲ್ಲ ಅನಿಸುತ್ತೆ, ಇಲ್ಲದಿದ್ದರೆ ಎರಡು ಬಂದು ಆ ಕಡೆ ಒಂದು ಈ ಕಡೆ ಒಂದು ಸೌಂಡ್ ಮಾಡ್ತಾ ಇರುತ್ತೆ. ಚೆನ್ನಾಗಿರುತ್ತೆ ವ್ಯೂ ಅದು ನೋಡೋಕ್ಕೆ. ಈಗ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದೆ. ಮಕ್ಕಳು ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಮಾಡೋಣ ಅಂದರೆ ಆಗಲ್ಲ, ಆವಾಗ ಅಂದರೆ ಒಂಥರ ಹರಿಬಿರಿಯಾಗಿರುತ್ತೆ ಕೆಲಸ ಎಲ್ಲ. ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ವೀಡಿಯೋ ಎಲ್ಲ ಮಾಡ್ಕೊಂಡು ಮೊಬೈಲೇ ಮುಟ್ಟಲ್ಲ. ಹೇಳಬೇಕು ಅಂದರೆ ನಾನು ಎದ್ದ ತಕ್ಷಣ ಮೊಬೈಲ್ ಮುಟ್ಟಲ್ಲ, ರೇರ್ ನಾನು ಆ ಥರ. ಅಂದರೆ ಈಗ ಜೋರು ಮಳೆ ಎಲ್ಲ ಇರುತ್ತಲ್ಲ, ಅವಾಗ ಮಾತ್ರ ಮೊಬೈಲ್ ತೆಗ್ದು ನೋಡ್ತೀನಿ. ಒಂದೊಂದು ಸತಿ ಅದು ನೋಡಲ್ಲ, ಯಾರಾದರೂ ಹೇಳಿದ ಮೇಲೆ ಗೊತ್ತಾಗೋದು ಸ್ಕೂಲಿಗೆ ಲೀವ್ ಇದೆ ಅಂತ. ಆ ಥರ ಆಗಿರುತ್ತೆ. ಅಂದರೆ ಎದ್ದಿದ ತಕ್ಷಣ ಮೊಬೈಲ್ ಹಿಡ್ಕೊಂಡ್ರೆ ಇಡೋಕ್ಕೆ ಮನ್ಸು ಬರೋಲ್ಲ, ಅದರಲ್ಲೇ ಹಾಫ್ ಆ್ಯನ್ ಅವರ್ ಕಳೆದೋಗುತ್ತೆ. ಹಾಗಾಗಿ ಈಗ ಅದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ, ಮೊಬೈಲ್ ಮುಟ್ಟಬಾರ್ದು ಅಂತ ಎದ್ದ ತಕ್ಷಣ. ಈಗ ನೋಡಿ ಕೆಲಸ ಎಲ್ಲ ಆಗಿದೆ. ಪಾಪುನೂ ಮಲಗಿದ್ದ, ಪಾಪುನ ಮಲಗಿಸಿ ಕೆಲಸ ಎಲ್ಲ ಮಾಡ್ಕೊಂಡಿದ್ದೀನಿ, ನೀಟಾಗಿದೆ. ಈಗ ಅವ್ನು ಮಲ್ಕೊಂಡ್ರೆ ಕೆಲಸ ಆಗುತ್ತೆ, ಇಲ್ದಿದ್ರೆ ಆ ಕಡೆ ಈ ಕಡೆ ಹೋಗ್ತಿರ್ತಾನೆ ಒರ್ಸೊತ್ತಿಗೆ, ನೆಲ ಒರ್ಸೊತ್ತಿಗೆಲ್ಲ. ಅಂದರೆ ಹಿಂಸೆ ಹಿಂಸೆ ಅನಿಸುತ್ತೆ. ಮತ್ತು ಎತ್ಕೋ ಎತ್ಕೋ ಅಂತಿರ್ತಾನೆ. ಅಂದರೆ ಅವರಿದ್ರೆ ಸ್ವಲ್ಪ ಆಟಾಡ್ತಾನೆ ಸುಮ್ಮನೆ, ಮಕ್ಕಳು ಇರಲ್ಲಲ್ಲ, ಹಾಗಾಗಿ ಎತ್ಕೋ ಎತ್ಕೋ ಅಂತಿರ್ತಾನೆ, ಬೇಜಾರಾಗುತ್ತಲ್ಲ ಅವನಿಗೆ. ಬೆಳಿಗ್ಗೆ ಟಿಫನಿಗೆ ಚಿತ್ರಾನ್ನ ಮಾಡಿದ್ದೆ. ಈಗ ನೋಡಿ ಕೆಲಸ ಎಲ್ಲ ಆದಮೇಲೆ ಟಿಫನ್ ಮಾಡೋದು ನಾನು. ಅದು 12 ಗಂಟೆ ಆದರೂ ಆಯಿತು, 1 ಗಂಟೆ ಆದರೂ ಆಯಿತು, ಕೆಲಸ ಎಲ್ಲ ಆಗಿಯೇ ನಾನು ತಿಂಡಿ ಮಾಡ್ಕೊಳ್ಳೋದು. ಈಗ ಮಕ್ಕಳಿಗೆ ಸಂಜೆಗೆ ಹರಿರಾ ಮಾಡಿಕೊಡ್ತೀನಿ ನಾನು ಸ್ಕೂಲಿಂದ ಬಂದ ತಕ್ಷಣ. ರೆಸಿಪಿ ಬೇಕಂದರೆ ಹೇಳಿ, ನಾನು ಬೇಕಾದರೆ ಹಾಕ್ತೀನಿ. ಅಂದರೆ ಪರ್ಫೆಕ್ಟಾಗಿ ಮಾಡೋಕ್ಕೆ ಬರಲ್ಲ ನನಗೆ, ನನ್ನ ಸ್ಟೈಲಲ್ಲಿ ಹೆಂಗೆ ಮಾಡ್ತೀನಿ ಅಂತ ಹೇಳ್ತೀನಿ ಅಷ್ಟೇ. ಈಗ ಬಾದಾಮು ಅಂದರೆ ಡ್ರೈ ಫ್ರೂಟ್ಸ್ ನಿಮ್ಮ ಜೊತೆ ಏನಿರುತ್ತೆ ಅದನ್ನೆಲ್ಲ ನೆನೆಸ್ಕೊಂಡಿದ್ದೆ, ಸಂಜೆ ಅವ್ರು ಬರೋತ್ತಿಗೆ ನೆಂದಿರುತ್ತೆ ಮಾಡ್ಕೊಡೋಕ್ಕೆ ಅಂತ. ಈಗ ಕಾಫಿ ಮಾಡ್ಕೊಂಡಿದ್ದೀನಿ. ನಾನು ರೇರ್ ಕಾಫಿ ಕುಡಿಯಲ್ಲ, ಅಪರೂಪಕ್ಕೆ ಯಾವಾಗಲಾದರೂ. ಈಗ ಮಳೆಗೆಲ್ಲ ಚೆನ್ನಾಗಿ ಅನಿಸುತ್ತಲ್ಲ, ಹಾಗಾಗಿ ಕಾಫಿ ಕುಡಿಯೋಣ ಅಂತ ಬಂದೆ. ಟೀ ಎಲ್ಲ ಕುಡಿಯೋದು ಬಿಟ್ಟಿದ್ದೀನಿ, ಈಗ ಕುಡಿಯಲ್ಲ. ಮಧ್ಯಾಹ್ನಕ್ಕೆ ಈಗ ಫಿಶ್ ತೊಗೊಂಡಿದ್ದೆ, ಜಿಲೇಬಿ ಫಿಶ್ ಅಂತಾರಲ್ಲ ಅದು ತೊಗೊಂಡಿದ್ದೆ. ಅದನ್ನು ಕ್ಲೀನ್ ಮಾಡಿಕೊಡ್ತಾರೆ ಅವರೇ. ಇದು ಮಾತ್ರ ಬಂಗಡೆ, ಅದೊಂದು ಹಾಫ್ kg, ಇದೊಂದು ಹಾಫ್ kg ತೊಗೊಂಡಿದ್ದೆ. ಅದನ್ನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಮಸಾಲೆ ಹಚ್ಚಿ ಇಟ್ಟಿದ್ದೀನಿ. ಮಸಾಲೆ ಹಚ್ಚಿ ಚೆನ್ನಾಗಿ, ನಮ್ಮ ಮನೆಯವ್ರು ತಿನ್ನಲ್ಲ, ನನಗೂ ಮತ್ತು ನನ್ನದು ಮಧ್ಯದ ಮಗ ಇದ್ದಾನಲ್ಲ ಸೆಂಟ್ರವನು, ಅವನಿಗೆ ಇಬ್ಬರು ಮಾತ್ರ ತಿನ್ನೋದು ಫಿಶ್ಶು. ನನ್ನ ಮಗಳೂ ಅಷ್ಟು ಇಷ್ಟಪಡಲ್ಲ. ಈಗ ಮೀನು ಫ್ರೈ ಮತ್ತು ಹುರುಳಿಕಾಳು, ಅಂದರೆ ಮೊಳಕೆ ಬಂದಿತ್ತು ಹುರುಳಿಕಾಳು, ಅದ್ರದ್ದು ಸಾರು ಮಾಡಿ ಫಿಶ್ ಫ್ರೈ ಮಾಡಿದ್ದೆ. ಮನೆಯವ್ರಿಗೆ ಆಮ್ಲೆಟ್ ಏನಾದರೂ ಮಾಡ್ಕೊಡೋಣ ಅಂತ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನನಗೆ ಈಗ ನೋಡ್ತಿದ್ರೂ ಬಾಯಲ್ಲೆಲ್ಲ ನೀರು ಬರ್ತಿದೆ. ಹಾಗೆ ವ್ಲಾಗ್ನ ಈಗ <laughs> ನಾನು ನೆಕ್ಸ್ಟು ಇದು ಅಂದರೆ ಊರಿಗೆ ಹೋಗಿದ್ವಿ ನಾವು, ಅಂದರೆ ಕಾಜೂರಿಗೆ. ನಮ್ಮ ಅತ್ತಿಗೆದು ಅಪ್ಪನಿಗೆ, ತಂದೆಗೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಅಂದರೆ ಸ್ವಲ್ಪ ಸೀರಿಯಸ್ಸೇ ಆಗಿತ್ತು. ಹಾಗಾಗಿ ನೋಡ್ಕೊಬರೋಣ ಅಂತ ತುಂಬ ದಿನದಿಂದ, ಒಂದು ವಾರದಿಂದ ಹೊರಡ್ತಾನೇ ಇದ್ದೀವಿ, ಆದರೆ ಹೋಗೋಕ್ಕಾಗಿರಲಿಲ್ಲ. ಮಳೆ ಬೇರೆ ಅಲ್ಲ ತುಂಬ, ಹಾಗಾಗಿ ಈಗ ತುಂಬ ಸೀರಿಯಸ್ ಆಗಿದೆ ಅಂತ ಹೇಳಿದ್ರು. ಹಾಗಾಗಿ ಒಂದು ಸತಿ ಏನಾದರೂ ಆಗಲಿ ಅಂತ ನೋಡ್ಕೊಬರೋಣ. ಮಕ್ಕಳಿಗೆ ಬೇರೆ ರಜೆ ಇತ್ತು 2-3 ದಿನ ಸ್ಕೂಲಿಗೆ, ಹಾಗಾಗಿ ಹೋಗಿ ಬರೋಣ ಅಂತ ಹೊರಟಿದ್ವಿ. ಹೊರಟು ಈಗ ನೋಡಿ ಘಾಟಿಲಿ ಹೋಗ್ತಾ ಇದ್ದೀವಿ. ಘಾಟಿ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು, ಅಷ್ಟೇ ಡೇಂಜರಸ್ಸು. ಮತ್ತು ಎಷ್ಟು ಚೆನ್ನಾಗಿದೆಯೋ ವ್ಯೂಸು ಅಷ್ಟೇ ಡೇಂಜರಸ್ ಕೂಡ. ಗಾಡೀಲಿ ಹೋಗೋತ್ತಿಗೆ ಒಂಥರ ಹೆದರಿಕೆ ಆಗ್ತಾ ಇರುತ್ತೆ, ಏನಾಗುತ್ತೋ ಏನಾಗುತ್ತೋ ಅಂತ. ಅಂದರೆ ಈಗ ತುಂಬ ಕಡೆ ಅಂದರೆ ಮರ ಬಿದ್ದಿರೋದು ಅದೆಲ್ಲ ಕೇಳೋತ್ತಿಗೆ ಒಂಥರ ಹೆದರಿಕೆ ಆಗ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಈ ಥರ ಸಿಚುವೇಶನಲ್ಲಿ ಹೋಗಲೇಬೇಕಾಗುತ್ತೆ. ಹಾಗಾಗಿ ಈಗ ಹೋಗಿ ಬರ್ತಾ ಇರೋದು. ಈಗ ನಾನು ಅಂದರೆ ಅಲ್ಲೆಲ್ಲ ಏನೂ ವೀಡಿಯೋ ಏನೂ ಮಾಡ್ಕೊಳಕ್ಕಾಗಿಲ್ಲ. ಅಂದರೆ ಹೋಗಿ ಅಂದರೆ ನಾವು ಥರ್ಸ್ಡೇ ಹೋಗಿದ್ದು, ಥರ್ಸ್ಡೇ ಹೋಗಿ ಫ್ರೈಡೇ ಅವರು ಡೆತ್ ಆದರು. ಪಾಪ ನೆನೆಸ್ಕೊಳ್ಳೋತ್ತಿಗೆ ಒಂಥರ ಫೀಲ್ ಆಗುತ್ತೆ. ಈಗಲೂ ಅಷ್ಟೇ ಕೂತರು ಎದ್ರೂ ಅವ್ರದ್ದೇ ಒಂಥರ ಫೀಲಿಂಗ್ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ ಅಂತ ಸಮಾಧಾನ ಮಾಡ್ಕೋಬೇಕಷ್ಟೆ. ಹೋಗಿದ್ದು ಒಂದು ಲೆಕ್ಕದಲ್ಲಿ ಹೋಗಿದ್ದು ಒಳ್ಳೆಯದೇ ಆಯಿತು ಅನಿಸ್ತು ನಮಗೆ. ಆಗ ಈಗ ನೋಡಿ ಬರ್ತಾ ಇರೋತ್ತಿಗೆ ಇದು ಅಲ್ಲಿ ವಾಟರೆಲ್ಲ ಮೇಲಿಂದ ಬೀಳ್ತಿರುತ್ತಲ್ಲ, ಅಲ್ಲೆಲ್ಲ ನಿಲ್ಸೋಕ್ಕೆ ಬಿಡಲ್ಲ. ಅಂದರೆ ಪೊಲೀಸ್ ವ್ಯಾನೆಲ್ಲ ಅಲ್ಲಿ ನಿಂತಿತ್ತು, ಪೊಲೀಸ್ ಕಾರೆಲ್ಲ. ಅಂದರೆ ಅಲ್ಲಿ ನಿಲ್ಸೋಕ್ಕೆ ಬಿಡಲ್ಲ ಗಾಡಿಗಳನ್ನೆಲ್ಲ. ಅಂದರೆ ತುಂಬ ಈಗೆಲ್ಲ ಇದಾಗ್ತಿದೆಯಲ್ವಾ, ತುಂಬ ಕಡೆ ಎಲ್ಲ. ಹಾಗಾಗಿ ಅವರು ನಮಗೆ ಒಳ್ಳೆಯದಕ್ಕೆ ಇದು ಮಾಡೋದು, ಫೋಟೋ ತೆಗೆಯೋದು ಎಲ್ಲ ಮಾಡ್ತಾರಲ್ಲ ಹತ್ರ ಹೋಗಿ. ಹಾಗಾಗಿ ನಿಲ್ಸೋಕ್ಕೆ ಬಿಡಲ್ಲ ಅಲ್ಲಿ ಗಾಡಿಯೆಲ್ಲ. ನಮ್ಮ ಮನೆಯವ್ರು ನಿಲ್ಲಿಸೋದು ಇಲ್ಲ ಆ ಥರ ಪ್ಲೇಸಲ್ಲೆಲ್ಲ. ಅಂದರೆ ಮಕ್ಕಳೆಲ್ಲ ಇರ್ತಾರಲ್ಲ, ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ ಅವರು ಇದು ಮಾಡ್ತಾರೆ. ಈಗ ನಾವು ಇಲ್ಲಿ ಬಂದು ಇಲ್ಲಿ ಕೊಟ್ಗೆರ ಅನಿಸುತ್ತೆ, ಅಷ್ಟು ಕೊಟ್ಗೆರ ಬಣ್ಕಲ್ಲ ಎರಡರಲ್ಲಿ ಕನ್ಫ್ಯೂಷನ್, ಬಣ್ಕಲ್ ಅನಿಸುತ್ತೆ. ಬರ್ತಾಯಿದ್ದೀವಿ ಈಗ. ಬರತ್ತಿಗೆ ಅಷ್ಟು ಮಳೆ ಅಲ್ಲಿ ತುಂಬ ಮಳೆ ಇತ್ತು. ಅಂದರೆ ಮಂಗಳೂರು ಸೈಡೆಲ್ಲ ತುಂಬ ಮಳೆ ಇತ್ತು. ಇಲ್ಲಿ ಬರೋತ್ತಿಗೆ ಒಳ್ಳೆ ಬಿಸಿಲು, ನಮ್ಮದು ಮೂಡಿಗೆರೆ ಸೈಡೆಲ್ಲ ಒಳ್ಳೆ ಬಿಸಿಲಿತ್ತು. ಮಾತ್ರ ಕ್ಲೈಮೇಟ್ ಅಂತೂ ಸೂಪರಾಗಿತ್ತು. ಈಗ ಇದೆಲ್ಲ ವೀಡಿಯೋ ನೋಡೋತ್ತಿಗೆ ಮತ್ತೆ ಹೋಗಬೇಕು ಅಂತ ಆಸೆ ಆಗುತ್ತೆ. ಹಾಗೆ ದೂರ ಆಗಿರೋದ್ರಿಂದ ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ. ಓಕೆ ಗಾಯ್ಸ್, ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಏನಾದರೂ ಸಜೆಷನ್ಸ್ ಇದ್ದರೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಪ್ಲೀಸ್ ಮರಿಬೇಡಿ. ಓಕೆ, ಇನ್ನೊಂದು ಒಳ್ಳೆ ವಿಡಿಯೋ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.